ಗೂಗಲ್ ಮ್ಯಾಪ್ ನಂಬ್ಕೊಂಡು ಬಂದಿದ್ದೀವಿ ಗುರು, ಗೂಗಲ್ ಮ್ಯಾಪ್ ನಂಬ್ಕೊಂಡು ಹೋಗ್ತಾ ಇದೀವಿ. ಗೂಗಲ್ ಮ್ಯಾಪ್ ನಂಬಿಡಿ ಗುರು, ಯಾರು ಇದ್ರೆ ಲೋಕಲ್ ಇನ್ಸ್ ಕೇಳ್ಕೊಂಡು ಹೋಗಿ. ಏನ್ ವ್ಯವಹಾರ ಇದು? ಅಯ್ಯೋ, ಇನ್ನೊಂದು ಫ್ರೂಟು ಟೇಸ್ಟ್ ಮಾಡೋಕೆ ಕೊಟ್ಟರು. ಒಳ್ಳೆ ಯಾವುದೋ ಚೀಲ ಒಳಗಡೆ ತೆಗ್ದಂಗೆ ಇದೆ ನೋಡಿ, ಟೇಸ್ಟ್ ಮಾಡಿರಿ. ಒಳಗಡೆ ಒಂದು ಬ್ಲ್ಯಾಕ್ ಸೀಡ್ ಥರ ಇದೆ, ಯಾವ ಥರ ಇದೆ ನೋಡಿ, ಒಳ್ಳೆ ಯಾವುದೋ ಬೆಣ್ಣೆ ಥರ ಇದೆ ಡಿಫ್ರೆಂಟಾಗಿ. ಒಳಗಡೆ ಒಂದು ಸ್ಮಾಲ್ ಬೀಜ ಇದೆ, ಟೇಸ್ಟ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ನಿನ್ನೆ ಎಲ್ಲ Kodaikenal ಮುಗಿಸ್ಕೊಂಡು ಇವಾಗ ರೂಮಲ್ಲಿ ಸ್ಟೇ ಆಗಿದ್ವಿ. ನಮ್ಮ ರೂಮ್ ಪಜ್ಜಿದ್ದೀವಿ ನೋಡಿ, ಫುಲ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿದ್ವಿ ಈಗ ಬೆಳಿಗ್ಗೆ. ಇವಾಗ ಡೈರೆಕ್ಟ್ ಇಲ್ಲಿಂದ ಪೊಲ್ಲಚ್ಚಿ, ಪೊಲ್ಲಚ್ಚಿಯಿಂದ ಡೈರೆಕ್ಟು ಊಟಿ, ಊಟಿಯಿಂದ ಡೈರೆಕ್ಟ್ ಮೈಸೂರು. ನೋಡಿ, ನಾವು ನೈಟ್ ಉಳ್ಕೊಂಡಿದ್ದು ರೂಮ್ದು ಬಾಲ್ಕನಿ ವ್ಯೂ ಹೆಂಗಿದೆ ಅಂತ. ಇವಾಗ ಜಸ್ಟ್ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿ ಆದ್ವಿ. ಇನ್ನು ಬನ್ನಿ ಹೊರಗಡೆ ಹೋಗೋಣ, ಹಂಗೆ ಒಂದು ತಿಂಡಿ ಮಾಡ್ಕೊಂಡು ಹಂಗೆ ಡೈರೆಕ್ಟ್ ಪೊಲ್ಲಚ್ಚಿ, ಎಲ್ಲೂ ಸ್ಟಾಪ್ ಇಲ್ಲ, ಡೈರೆಕ್ಟ್ ಪೊಲ್ಲಚ್ಚಿ ಹೋಗ್ತಾ ಇರೋದೆ. ಸ್ನೇಹಿತರೆ, ಇವಾಗ ಹೊರಟ್ವಿ, ರೂಮ್ ಚೆಕ್ಔಟ್ ಮಾಡಿ ಹೊರಟ್ವಿ. ಒಳ್ಳೆ ಬಡ್ಜೆಟಲ್ಲೇ ರೂಮ್ ಸಿಕ್ಕಿತ್ತು. ಇಂಥ ಎಷ್ಟೊಂದು ಜನ ಇದ್ರು ನೆನೆ ಅಂದರೆ ನನ್ನ ರೂಮ್ಗೆ ಮಿನಿಮಮ್ಮು ಜಾಸ್ತಿ ದುಡ್ಡು ಆಗುತ್ತೆ ಅಂದ್ಕೊಂಡೆ. ನೋಡಿದ್ರೆ ನಮಗೆ ಫುಲ್ ಬಡ್ಜೆಟಲ್ಲೇ ಸಿಕ್ತು. 3 ಬೆಡ್ರೂಮ್ ನಮಗೆ ಬರೀ 1,500 ಸಿಕ್ಕಿದೆ ಅಷ್ಟೇ. ಸ್ವಲ್ಪ ಮಾತಾಡಿ ಬಾರ್ಗಿನ್ ಮಾಡಬೇಕು, ಇಲ್ಲ ಅಂತಂದರೆ ಏನಾಗುತ್ತೆ, ಜಾಸ್ತಿನೇ ಹೇಳ್ತಾರೆ ಅವ್ರು. ನಂಗೆ 3,000 ಹೇಳಿದ್ದು, 3,000 ಇಲ್ಲಿ, 1,500 ಇಲ್ಲಿ. ಬಾರ್ಗಿನ್ ಮಾಡಿ ಮಾತಾಡಬೇಕು, ಅವಾಗ ಕಮ್ಮಿಗೆ ಸಿಕ್ಕೇ ಸಿಗುತ್ತೆ ನಿಮ್ಗದು. ಬಟ್ Kodaikenal ಮೈಸೂರಿನ ತುಂಬ ದೂರ ಅನಿಸುತ್ತೆ ಬೈಕಲ್ಲಿ ಬರೋರಿಗೆ. ಬಟ್ ರೆಗ್ಯುಲರ್ ಟ್ರಾವೆಲ್ ಮಾಡೋರ್ಗೆ ಏನೂ ಅನಿಸಲ್ಲ. ಅಪರೂಪಕ್ಕೆ ಬೈಕಲ್ಲಿ ಬರೋರು ಕಷ್ಟ ಆಗುತ್ತೆ ಸ್ವಲ್ಪ. ಗೂಗಲ್ ಮ್ಯಾಪ್ ನಂಬ್ಕೊಂಡು ಬಂದಿದ್ದೀವಿ ಗುರು, ಗೂಗಲ್ ಮ್ಯಾಪ್ ನಂಬ್ಕೊಂಡು ಹೋಗ್ತಾ ಇದೀವಿ. ಯಾವ್ದಾವ ಗಲ್ಲಿ ಎಲ್ಲ ತೋರಿಸ್ತೈತೆ ನೋಡಿ ಇಲ್ಲಿ, ಇದು ಹೈವೇ ಅಂತೆ, ಹೆಂಗೆ ತೋರಿಸ್ತೈತೆ ಗೂಗಲ್ ಮ್ಯಾಪು. ಕೆಲವು ಸಲ ಗೂಗಲ್ ಮ್ಯಾಪ್ನ ನಂಬಕ್ಕಾಗಲ್ಲ. ಅಯ್ಯೋ, ಬೆಕ್ಕು ಬೇರೆ ಅಡ್ಡ ಬಂತಲ್ಲ ಗುರು. ಎಲ್ಲಿ ಗುರು, ಯಾವ ರೋಡ್ ಇದು? ಸೈಕೋ. ಏ ಗೂಗಲ್ ಮ್ಯಾಪ್ ನಂಬಿಡಿ ಗುರು, ಯಾರು ಇದ್ರೆ ಲೋಕಲ್ ಇನ್ಸ್ ಕೇಳ್ಕೊಂಡೋಗಿ. ಏನ್ ವ್ಯವಹಾರ ಇದು? ಅಯ್ಯೋ, ನಾಯಿ ಬೇರೆ ಅಟ್ಯಾಕ್ ಮಾಡ್ತಲ್ಲಪ್ಪ ಇಲ್ಲಿ. ಆಂಟಿ ರೋಡ್ ಇಲ್ಲ ಹಿಂಗ ಮ್ಯಾಪ್ ಇರಕ್ಕೆ. ಸ್ನೇಹಿತರೆ, ಮೇನ್ ರೋಡ್ ಕನೆಕ್ಟ್ ಆಗಕ್ಕೆ ಯಾವ ಗಲ್ಲಿಗೆಲ್ಲ ಹೋಗಿದೀವಿ ನೋಡಿ ನಾವು. ಸೈಕು, ಯಾವ್ದೋ ಫಂಕ್ಷನ್ ಮುಗ್ದೈತೆ ಅನ್ಸುತ್ತೆ ನಿನ್ನೆ ಸಂಡೇ ಪ್ರಯುಕ್ತ. ಏನಿದು ರೋಡು, ಅಯ್ಯೋ ಕರ್ಮ. ನಾವು ಮಡಿಕೇರಿ ಒಳಗಡೆನೂ ಇಷ್ಟು ಹೋಗಿರ್ಲಿಲ್ಲ ಒಂದಿನ ಅಷ್ಟು ಹತ್ರ ಇದ್ರು. ಈ Kodaikenal ಮಾತ್ರ ಪೂರಾ ಫಸುಲ್ ಥರ ಒಳಗಡೆ ಎಲ್ಲ ಯಾವ ಗಲ್ಲಿನೂ ಬಿಡ್ತಾ ಇಲ್ಲ, ನುಗ್ಗಿ ಹೋಗ್ತಾ ಇದೀವಲ್ಲ.
ಫುಲ್ಲು ಡಿಫ್ರೆಂಟ್ ಐಟಮ್ಗಳು ಮಾತ್ರ ಇಲ್ಲಿ. ಡ್ರ್ಯಾಗನ್ ಫ್ರೂಟ್ ಥರ ಡಿಫ್ರೆಂಟ್ ಐಟಮ್ಗಳಿದೆ. ಸೇಬು, ಊಟಿ ಸೇಬು, Kodaikenal ಸೇಬಿದು, ನಾವು Kodaikenal ದು. ಮತ್ತು ಬೆಳ್ಳುಳ್ಳಿ ನೋಡಿ ಡಿಫ್ರೆಂಟಾಗಿದೆ ನಮ್ಮ ಸೈಡ್ಗೆ ಇಲ್ಲಿಗೂ ಕಂಪೇರ್ ಮಾಡಿದ್ರೆ. ಮತ್ತು ಇದು ಸ್ಟಾರ್ ಫ್ರೂಟು, ಮಾಮೂಲಿ ಆ್ಯಪಲ್ ಇದು. ಅದೊಂದು ಎಲಿಚಿ ಹವ ಕೂಡ ಇದೆ, ನಮ್ಮ ಇಲ್ಲೇ ಸಿಕ್ಕುತ್ತೆ. ಅದು ಬಿಟ್ಟರೆ ಆ್ಯಪಲ್ ಕಲರ್ ನೋಡಿ, ಕಲರ್ ಇದು ಗ್ರೀನ್ ಕಲರ್ ಇದೆ. ಫುಲ್ಲು ಚಾಕ್ಲೇಟ್ಸು ಅಲ್ಲೆಲ್ಲ ಇದೆ. ನೋಡಿ ಕೇಳೋಣ ಯಾವ್ಯಾವ್ದು ಎಷ್ಟು ಪ್ರೈಸು ಅಂತ. ಅದಾರು ತಿನ್ನೋಕೆ ಸ್ವಲ್ಪ ತಗೊಳ್ಳೋಣ, ಟೇಸ್ಟು ಬಂದಾಗ ಹೊರಗಡೆ ತಗೊಳ್ಳೇಬೇಕಲ್ಲ. ಇದು ಟೇಸ್ಟ್ ಮಾಡಿದ್ದೀನಿ, ಇದೊಂದು ನೋಡಬೇಕು. ಹೇಳೋ ಆಂಟಿ,
KG 520 sir.
KG 5000, 520, 520 ಅಂತ ಸಂಜೆ ಅದು KG.
520.
ಇಷ್ಟೇ ಇದು ಅಷ್ಟೇ ಹೇಳಿ.
ಇದೇ ಹೇಳು,
360 1 kg.
360 1 KG. 360 divide by ನೋಡಿ, ಇದು 360 ರೂಪಾಯಿ, ಇದು 520 ರೂಪಾಯಿ. ಡ್ರ್ಯಾಗನ್ ಫ್ರೂಟ್ ಅಂಡಿ
Dragon fruit KG 240.
KG 240 ನೋಡಿ, KG 240 dragon fruit.
Green apple 320.
Green apple 320. ಇದು ಸೇಮ್ದಾ
150 and
150 ಒಂದು ಪ್ಯಾಕು ನೋಡಿ, ಒಂದು ಪ್ಯಾಕೆಟು 150 ಅಂತ ಇದು.
ಇದು ಸೇಬಲ್ವಾ ಇದು?
ಸೇಬು ಅದು ಇದು ಸರ್ ಸೇಬು.
apple.
ಬೆಳ್ಳುಳ್ಳಿ ಡಿಫ್ರೆಂಟ್ ಆಗದ.
ಅದು ಇಲ್ಲಿ ಇಲ್ಲಿ ಇಲ್ಲಿದಪ್ಪನ ಅಂತ ಇದು.
ಹಾಂ, ಅದೇ ಇಲ್ಲಿ Kodaikenal ಲೋಕಲ್ ಆ್ಯಪಲ್ಲು ನೋಡಿ, ಇದು Kodaikenal ಲೋಕಲ್ ಆ್ಯಪಲ್ ಇದು. ಇದು ನೋಡಿ ಈ ಥರ ಇರುತ್ತೆ.
ಏನೇನಿದು?
ಇದೇ 520.
ಏನು ಬೆಣ್ಣೆ ಬರಂಗೆ ಬರ್ತದ.
ಒಳ್ಳೆ ಯಾವುದೋ ಬೆಣ್ಣೆ ಥರ ಇದೆ ಡಿಫ್ರೆಂಟಾಗಿ. ಒಳಗಡೆ ಒಂದು ಸ್ಮಾಲ್ಸ್ ಬೀಜ ಇದೆ. ಟೇಸ್ಟ್ ನೋಡಿ ರೀ, ಟೇಸ್ಟ್ ಒಳ್ಳೆ ಡಿಫ್ರೆಂಟಾಗಿದೆ ಮಾತ್ರ. ತಗೋರಿ, ಇನ್ನು ಸ್ವಲ್ಪ ಟೇಸ್ಟ್ ಮಾಡು. ಒಂದೊಂದು ಪೀಸ್ ಕೊಡಂಗೆ. ಇದನ್ನ ಅರ್ಧ ತಗೊಳ್ಳೋದಾ?
How many kg sir?
ಒಂದು ಹಾಫ್ ಕಿಲೋ.
ಬಣ್ಣ ಒಳಂಗ ಯಾವ್ದು?
ಇದೇ ಮಾಡ್ತೀನಿ, ಒಳಗಡೆ ಬೀಜನೇ ತೆಗಿಯೋಕ್ಕಾಗ್ತಾಯಿಲ್ಲ. ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ ಇದು ತಿನ್ನೋಕ್ಕೆ ಒಂಥರ. ಯಪ್ಪ ನೋಡಿ ಬೆಳ್ಳುಳ್ಳಿ ಇಲ್ಲಿ ಸ್ಪೆಷಲ್ಲು 520 ಅಂತೆ. ಮೋಸ್ಟ್ಲಿ ಸ್ಪೈಸಸ್ ಸ್ಪೆಷಲ್ ಅಲ್ವಾ. ವಾವ್ ನೋಡಿ ಇಲ್ಲಿ ವಾಟರ್ ಫಾಲ್ ಅನ್ಕೋಬೋದು. ಇದು ಅದೇ ಕಾರಣಕ್ಕೆ ವಾಟರ್ ಫಾಲ್ ಅಲ್ಲ, ಮೇಲ್ಗಡೆ ಇರೋ ವೇಸ್ಟೇಜ್ ಡ್ರೈನೇಜ್ ನೀರೆಲ್ಲ ಹರ್ಕೊಂಡ್ ಬರ್ತಾ ಇರೋದು ನೋಡಿ ಇಲ್ಲಿ. ಅದು ಗಲೀಜು, ಅದು ಸಿಟಿಲಿ ಒಳಗಡೆ ಇರೋದು ನೋಡಿದ್ರೆ ಗೊತ್ತಾಗಲ್ವಾ ಅದೆಷ್ಟು ಗಲೀಜಿದೆ ಅಂತ. ಇನ್ನೊಂದು ಫ್ರೂಟು ಟೇಸ್ಟ್ ಮಾಡೋಕೆ ಕೊಟ್ಟರು. ಒಳ್ಳೆ ಯಾವುದೋ ಚೀಲ ಒಳಗಡೆ ತೆಗ್ದಂಗೆ ಇದೆ ನೋಡಿ. ಒಂದೇ ಒಂದು ಪೀಸ್, ಒಬ್ಬರು ಒಂದೇ ತಿನ್ನೋಕ್ಕಾಗೋದು. ಟೇಸ್ಟ್ ಮಾಡಿರಿ. ಒಳಗಡೆ ಒಂದು ಬ್ಲ್ಯಾಕ್ ಸೀಡ್ ಥರ ಇದೆ, ಯಾವ ಥರ ಇದೆ ನೋಡಿ ಒಳ್ಳೆ
ಬಟರ್ ಬೆಟ್ಟೆ ನೋಡ್ಕತೀನಿ. ಬಟರ್ ಎಷ್ಟು ಅಲ್ಲಿ?
ಎಲ್ಲ ಡಿಫ್ರೆಂಟ್ ಆಗೈತೆ. ಏನೋ ಏನು ಭಟ್ರು
ಬಟರು ಈ ಥರ ಒಂದು ತಗೊಳ.
ನನಗೆ ಬೇಡಕಪ್ಪ, ತಿನ್ನೋಕ್ಕಲ್ಲ ಸ್ಮೆಲ್ಲೋದು.
ಏನಿದು? ಹಲಸ್ಕಣ್ಣ.
ಒಳಗಡೆ ನೋಡಿ ಸೀಡ್ ಹೆಂಗಿದೆ ಅಂತ. ಸೀಡ್ ಇಟ್ಕೊಂಡಿರ್ತೀನಿ, ಏನಕ್ಕಾರ ಯೂಸ್ ಆಗುತ್ತೆ. ಮನೆ ಹತ್ರ ಪ್ಲ್ಯಾಂಟ್ ಮಾಡಿ ನೋಡ್ತೀನಿ ಒಂದ್ಸಲ ಮನೆಯಲ್ಲಿ.
ಅದು
ಸೂಪರಾಗಿದೆ.
ಯಾವ್ದೋ ಒಂದು ತಗೊಳ್ಳಿ ಮತ್ತೆ.
ಇದೇ ಹೇಳು
KG 400.
KG 400 ಎಷ್ಟು ತಗೊಳ್ಳೋ?
ಆರು ತಗೊಳ್ಳಿ ಇನ್ನೇ. ಈಗ ಇದು ತಗೊಂಡ್ರೆ ತಗೊಳವ, ಇದಕ್ಕೆ ಇದು ತಿನ್ನ ಮನೆ ತಗೊಳವ.
ಮನೆ ತಗೋ. ಇದು ಹಾಫ್ KG ಟುಮಾರೋಗೋ, ನಾಳೆಗೆ ಸಾಪಿಡ್ಕದು ನೋಡಿ. ಅರ್ಧ KG ಇದು 200 ರೂಪಾಯಿ, KG 400 ರೂಪಾಯಿ.
ಅದು ತಪ್ಪದಂತ ಅದರಲ್ಲಿ ಇದರಲ್ಲೇ
ಅದೇ ಹೈಬ್ರಿಡ್ಗಳು ಇಲ್ಲ, ಇದರಲ್ಲಿ ಹೈಬ್ರಿಡ್ ಇದು, ಅದರಲ್ಲಿ ಹೈಬ್ರಿಡ್ ಅದು. ಇಲ್ಲಿ ಇದು ಸ್ವಲ್ಪ ಚೆನ್ನಾಗಿಲ್ಲ, ಅದು ಸೂಪರ್ ಕ್ವಾಲಿಟಿ, ಇದು ನಾರ್ಮಲ್ ಕ್ವಾಲಿಟಿ. ಕೆಲಿಚಿ ಬಂದು
ಚಾಕ್ಲೇಟು ಊಟ ಚಾಕ್ಲೇಟು
ಚಾಕ್ಲೇಟ್ ಕೇಳ್ಕೊಬಾ, ಕೇಳು ನೋಡಿ ಇಲ್ಲ ಒಂದ್ಸಲ ಎಷ್ಟೈತೆ ಅಂತ. ನೋಡಿ ಅಲ್ಲಲ್ಲೇ ಇದೆ ಕೇಶುದು, ಡಾರ್ಕ್ ಆಲ್ಮಂಡು. ನೋಡಿ ಫ್ರೂಟ್ಸ್ ಎಲ್ಲನೂ ಇದು ಮಾಡಿರೋದು ಸಖತ್ತಾಗಿದೆ.
ಎಷ್ಟು ಅವಳ
ಇನ್ನು ಪೈನಾಪಲ್ಲು, ಗೋವಾ ಅಂದರೆ ಸೀಬೆಕಾಯಿ, ಎಲ್ಲೋ ಪೋಮಲ್ ಅಂದರೆ ಗೊತ್ತಿಲ್ಲ ಇದು, ಅದು ಸ್ಟ್ರಾಬೆರಿದು, ಅದು ಗ್ರೀನ್ ಪೋಮಲ್ದು. ಸಖತ್ ಡಿಫ್ರೆಂಟಾಗಿದೆ. ಇದು 100 ಗ್ರಾಮ್.
ತಗೊಬೇಡ ಪೂರ್ತಿ ಬರ್ತಂತೆ ಎಲ್ಲ.
ಹಾಂ ಮಿಕ್ಸು ಎವಳು ಮಿಕ್ಸು
ಕಾಲು KG, ಕಾಲು KGಗೆ
250 ಗ್ರಾಮ್ 350.
ತಗೋಣ
ತಗೊಳ್ಳಿ ತಗೋ. ಯಾವ್ದು ಇದಾ?
ಪೂರ್ತಿ ಎಲ್ಲ.
ಪೂರ್ತಿ ಎಲ್ಲ ಬರುವ ಕಾಲು KG ಎಷ್ಟು? ಎರಡು ಪೀಸ್ ಮೂರು ಪೀಸ್ ಬರ್ತವೆ. ಕೊಡೋಣ ಫುಲ್. ಇದಿಷ್ಟು ಮಿಕ್ಸ್ ಇಲ್ಲಿ ಏನು ಕಾಣ್ತಾ ಇದೆ ನಿಮಗೆ, ಇಷ್ಟು ಮಿಕ್ಸ್ಗೆ 250 ಗ್ರಾಮ್ ಕೊಡ್ತಾರಂತೆ. 250 ಗ್ರಾಮ್ಗೆ 350 ರುಪೀಸು. ಇಲ್ಲಿ ಬಂದು ತಗೊಳಕಂತ ಮಸ್ತು. ನೋಡಿ ಇಲ್ಲಿ ವರ್ಕೀಸ್ ಇದೆ, ಫುಲ್ ಆಯಿಲ್ಸು ಮತ್ತು ಏರ್ ಆಯಿಲ್ ಎಲ್ಲ ಇದೆ ನೋಡಿ. Hair oil, Adivasi hair oil famous ಆದಂಗೆ ಇಲ್ಲೂ ಏರ್ ಆಯಿಲ್ಗಳಿದೆ. ಅದು alcohol free wine, different chocolates ನೋಡಿ. ಇಲ್ಲೇ ಪ್ರೈಸ್ ಹಾಕ್ಬಿಟ್ಟಿದ್ದಾರೆ. ಕಾಲು KG 300 ರೂಪಾಯಿ, ಅರ್ಧ KG 600 ರೂಪಾಯಿ, KG 1200 ರೂಪಾಯಿ, ಕಾಲು KG 300 ರೂಪಾಯಿ. ಇದು ಇಲ್ಲಿ ಕಿಂಗ್ ಫ್ರೂಟ್ಸ್ ಆ್ಯಂಡ್ ಇದು ಸೇಮ್ ಕಾಲು KG 250. ಓ ಇಲ್ಲಂತೂ ಫುಲ್ಲು ಡ್ರೈ ಫ್ರೂಟ್ಸ್ ಇದೆ, ಪಿಸ್ತಾ, ಗೋಡಂಬಿ, ಬಾದಾಮಿ. ಇದು ಫುಲ್ಲು ಮಸಾಲ ಮಿಕ್ಸ್ ಮಾಡೋ ಕ್ಯಾಶು, ಇದು ಮಸಾಲ ಮಿಕ್ಸ್ ಮಾಡಿರೋದು. ಇದು ಡೇಟ್ಸ್ ಗೊತ್ತಲ್ಲ, ಡಿಫ್ರೆಂಟ್ ಡೇಟ್ಸ್. ಇದು 140 ರುಪೀಸಾ 100 ಗ್ರಾಮ್ಗೂ? ಇದು ಕೊಡೋಂಗೆ 100 ಗ್ರಾಮು. ಇದು 100 ಗ್ರಾಮ್ ತಗೋತಾ ಇದ್ದೀನಿ. ಇದು ಫುಲ್ ಎಲ್ಲ ಡ್ರೈ ಫ್ರೂಟ್ಸು, ಇರಾನಿ ಡೇಟ್ಸು, ಕಲರಲ್ಲೇ ಗೊತ್ತಾಗುತ್ತೆ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಅಂತ. ಇದು ಸೇಮ್ ಇರಾನ್ದೆ ಡಿಫ್ರೆಂಟು. ಇದು ಆಲ್ಮಂಡ್ ಪಿಸಿನ್ ಅಂತ, ಈ ಬಾದಾಮಿ ಇದು ಅಂತ ಕೇಳ್ತೀವಲ್ಲ ಅದು, ಇದು ಬಾದಾಮಿ ಗೋಂದ್ ಅಂತೀವಿ ನಮ್ಮ ಕಡೆ. ಇವರು ಆಲ್ಮಂಡ್ ಏನೋ ಬರ್ದಿದ್ದಾರೆ ಗೊತ್ತಿಲ್ಲ, ಆಲ್ಮಂಡ್ ಪಿಸಿನ್ ಅಂತ ಇಂಗ್ಲೀಷಲ್ಲಿ, ನಾವು ಬಾದಾಮಿ ಗೋಂದ್ ಅಂತ ಕರಿತೀವಿ. ಸಣ್ಣ ಪುಟ್ಟ ಸ್ಪೈಸಸ್ಸು. ಇದು ನಾರ್ಮಲ್ ನೋಡಿರ್ತೀರ ಎಲೆ ನೋಡಿ, ಇದು ವೈಟ್ ಪೆಪ್ಪರ್ ಅಂತೆ. ವೈಟ್ ಪೆಪ್ಪರ್ ಅಂದರೆ ಮೊದಲು ಕರಿಮೆಣಸು ಅಂತೀವಿ, ಇದು ಬಿಳಿ ಮೆಣಸು. ಇದೆಲ್ಲ ಇದೆಲ್ಲ ನೋಡಿದ್ದೀವಿ, ಇದು ನೋಡಿದ್ದೀವಿ. ಬಟ್ ಇದು ಬಿರಿಯಾನಿಗೆ ಹಾಕೋದಂತೆ, ಬಿರಿಯಾನಿ ಮಸಾಲ ಅದು ಟೈಪ್ ಮಾಡಿದಾಗ. ಇದು ಹಿಮಾಲಯನ್ ರಾಕ್ ಸಾಲ್ಟು, ಇದು ಬಿಡಿ, ಇದು ಗೊತ್ತು.
ನೋಡಿ ಎಲ್ಲ ಸ್ಪೈಸಸ್ ಇದು ಸಖತ್ತಾಗಿದೆ ಗುರು. ಇದಿಷ್ಟು ಚಾಕ್ಲೇಟು ಎಲ್ಲ ನೋಡಿ, ಕಚ್ಚಾ ಮ್ಯಾಂಗೋ ಬಾರ್ ಅಂತೀವಿ, ಸ್ಟ್ರಾಬೆರಿ ಬಾರು, ಮ್ಯಾಂಗೋ, ಇಮ್ಲಿ, ಸ್ಟೋನ್ ಚಾಕ್ಲೇಟ್ಸು, ಜೆಮ್ಸು, ಬ್ಲ್ಯಾಕ್ ಕರೆಂಟು, ನೋಡಿ ಇಮ್ಲಿಟು ಎಲ್ಲ, ಪೈನಾಪಲು, ಆರೆಂಜು, ಗೋವಾ, ಸ್ಟ್ರಾಬೆರಿ, ಬ್ಲೂಬೆರಿ ಎಲ್ಲ ಮಿಕ್ಸು ಸಕ್ಕತ್ತಾಗಿದೆ ಮಾತ್ರ. ಇದು ಕಾಲು ಕೆ ಜಿಗೆ 200 ರುಪೀಸು. ಇದು 350ಯಾ?
350 எல்லாமே 1/4 கிலோ.
ಮಿಕ್ಸಿಗೆ ಕಾಲು ಕೆ ಜಿ ಮಿಕ್ಸ್ ಮಾಡ್ರೆ 350ಯಾ?
மிஷின் போடுங்க.
ಒಂದು ಇದು ಮಿಕ್ಸ್ ಕೊಡಂಗ.
1/4 கிலோவா?
ಹಾಂ, ಕಾಲು ಕಿಲೋ ಅಷ್ಟು.
ஒன்று போதுமா?
ಇಂದ ಬಾಕ್ಸ್ ಇಲ್ಲ, ಇಂದ ಸೈಡ್
இது உங்களுக்கு சேஃப். சாக்லேட்ஸில் மெல்ட் ஆகாமல் இருக்கும்.
ಮೆಲ್ಟ್ ಆಗೋದಾ? ಹಾಂ, ಓಕೆ.
அதுக்காண்டி இதில் போட்டிருக்கோம்.
ನೋಡಿ, ಇದ್ರಲ್ಲಿ ಹಾಕಿದ್ರೆ ಮೆಲ್ಟ್ ಆಗುತ್ತೆ, ಇದ್ರಲ್ಲಿ ಹಾಕಿದ್ರೆ ಮೆಲ್ಟ್ ಆಗಲ್ಲ.
ಅಲ್ಲ, ಅದು ಜಾಸ್ತಿ ಇದೆ, ಮೆಲ್ಟ್ ಆಗುತ್ತೆ, ಅದಕ್ಕೋಸ್ಕರ ಅದರಲ್ಲಿ ಹಾಕೋದು.
ಸೊ ಇದು ಚೆನ್ನಾಗತ್ತೆ. ಹಾಂ, ಓಕೆ, ಇದು ಪ್ಯಾಕ್ ಮಾಡಿಬಿಡಿ ಹಂಗಾರೆ. ಹಿಂಗೆ ಇದು ಮಿಕ್ಸ್ ತೊಗೊಂಡಿದ್ದೀನಿ ಎಲ್ಲ ಡ್ರೈ ಫ್ರೂಟ್ಸು ಮಿಕ್ಸ್ ಮಾಡಿ. ನಿಮ್ಮ ಕನ್ನಡ ಹೇಗೆ ಬರುತ್ತೆ?
ನನಗೆ 13 ಭಾಷೆ ಬರುತ್ತೆ.
ಹೋ ಓ, ನೀವು ಅಲ್ಲಿ ವರ್ಕ್ ಈಗ ಬೆಂಗಳೂರಲ್ಲೆಲ್ಲ ಬಂದಿದ್ರಾ ನೀವು?
ಹೆಂಗೆ ಅಂತ ನನಗೆ ಗೊತ್ತಿಲ್ಲ.
ಓ, ಹಿಂಗೆ ಬಂದವ್ರ ಜೊತೆ ಮಾತಾಡಿ ಮಾತಾಡಿ ಕಲ್ತಿರೋದು.
ನಿಮ್ಮಂಥವ್ರು ಬರ್ತಾರಲ್ಲ, ಅವ್ರು ಏನು
ಪರವಾಗಿಲ್ಲ, ನೀವು ಒಬ್ಬರೇ ಸಿಕ್ಕಿದ್ದು ನಿನ್ನ 2 ಡೇಸಿಂದ.
ಹೌದ್ರಾ?
2 ಡೇಸಿಂದ ಇಲ್ಲೇ ಸುತ್ತಾ ಇದ್ದೀವಿ, ನೀವು ಒಬ್ಬರೇ ಸಿಕ್ಕಿರೋದು.
13 ಲ್ಯಾಂಗ್ವೇಜ್ ಬಂದ
ಹೌದಾ?
ಟೋಟಲ್ 13 ಲ್ಯಾಂಗ್ವೇಜು.
ಆದರೆ ಇಲ್ಲಿ ಟೂರಿಸ್ಟ್ ಪ್ಲೇಸ್ ಅಲ್ಲ ಅದು, ಎಲ್ಲ ಊರವ್ರು ಬರ್ತಾರೆ.
ಹಾಂ,
ಒಂದಿನ ಇರೋದನ್ನೆಲ್ಲ 43 ವರ್ಷ ಆಯ್ತು ಕಲಿಯೋದಕ್ಕೆ.
ನೋಡಿ, 43 ವರ್ಷದಿಂದ ಕಲ್ತಿದ್ದಾರೆ. ಟೋಟಲ್ 13 ಲ್ಯಾಂಗ್ವೇಜ್ ಬರುತ್ತೆ ಅವ್ರಿಗೆ. ನಿಮ್ಮ ನೇಮ್ ಅಣ್ಣ?
ಏನ ಸೈಯದಂತ
ನಿಮ್ಮ ಸೈಯದ್ ಅಂತ. ಓಕೆ, ನೋಡಿ, ಸೈಯದ್ ಅಂದ್ಬಿಟ್ಟು 13 ಲ್ಯಾಂಗ್ವೇಜ್ ಕಲ್ತಿದ್ದಾರೆ 40 ವರ್ಷದಿಂದ. ಕಲಿಯೋ ಆಸೆ ಇದ್ದರೆ ಯಾವಾಗಲೂ ಕಲಿಬೋದು. ನೋಡಿ, ನಮ್ಗೆ 2 ದಿನದಿಂದ ಸುತ್ತಾ ಇದ್ದೀವಿ ಫುಲ್ Kodaikenal. ನಮ್ಗೆ ಕನ್ನಡ ಮಾತಾಡೋರು ಒಬ್ಬರೇ ಸಿಕ್ಕಿರೋದು. ಗುರು, ಜಿಂಜರ್ ಚಿಪ್ಸ್ ಅಂತ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಫುಲ್ ಖಾರ ಅಂದರೆ ಖಾರ ಇದೆ, ಒಳ್ಳೆ ಸ್ಪೈಸ್ ಅಂದ್ಕೊಳ್ಳಿ. ಫುಲ್ ಖಾರ ಇದೆ, ಸಖತ್ತಾಗಿದೆ. ಇನ್ನೆಲ್ಲೂ ಶಾಪಿಂಗ್ ಎಲ್ಲ ಡೈರೆಕ್ಟ್ ಇಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಅಪ್ರಿಕಾಟ್ ಸೀಡ್ಸು. ಓಕೆ, ಹಾಂ
ಲಿಂಕ್ ಅಂತ ಕೊಡು ಯೂಟ್ಯೂಬ್ದ.
ಹಾಂ ಕೊಡುವೆ. ಹಾಂ ಹಾಂ, ಮಿಕ್ಸ್ ಇದೆ ಫುಲ್ಲು. ಫ್ರೂಟ್ಸುಗರೆಲ್ಲ ಎತ್ತಗೊಂಡು ಎತ್ತಗೊಂಡು ಇನ್ನೇನಿದೆ, ಇದೊಂದು ಸೇಬೇನು ತಿನ್ನೋಕ್ಕಾಗಲ್ಲ, ಫ್ರೂಟ್ಸ್ ಎಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಬಿಡಿ, ಫ್ರೂಟ್ಸ್ ಎಲ್ಲ ಏನು ತಗೊಳ್ಳೋ ಅವಶ್ಯಕತೆ ಇಲ್ಲ, ಫ್ರೂಟ್ಸ್ ಎಲ್ಲ ತಗೋತೀವಿ. ಬನ್ನಿ ಹೊರಡೋಣ ಇವಾಗ ಮುಂದೆ. ಡೈರೆಕ್ಟ್ ಕೊಯಮತ್ತೂರು ಮಧ್ಯೆ ಒಂದು ಸ್ಟಾಪ್ ತಿಂಡಿಗೆ, ಅದಾದಮೇಲೆ ಡೈರೆಕ್ಟು ಪೊಲ್ಲಚ್ಚಿ ಸ್ಟಾಪು, ಅದು ಬಿಟ್ಟರೆ ಇನ್ನೆಲ್ಲೂ ಸ್ಟಾಪ್ ಇಲ್ಲ. ಬನ್ನಿ ಹೊರಡೋಣ. ಫುಲ್ಲು ಚಾಕ್ಲೇಟ್ ಶಾಪು, ಹಾಲ್ ಒರಿಜಿನಲ್ ಚಾಕ್ಲೇಟ್ಸ್ ಅಂತ ನೀವು ಆಂಧ್ರ ಬರ್ತಾ ಸಿಗುತ್ತೆ. ಸುಹೇಲ್ ಸೈಮೀದ್ ಅಂದ್ಬಿಟ್ಟು ಶಾಪು ಸಿಗುತ್ತೆ, ಇಲ್ಲೇ ಬನ್ನಿ, ತುಂಬ ಚೆನ್ನಾಗಿದೆ. ಕಮ್ಮಿಗೂ ಮಾಡಿಕೊಡ್ತಾರೆ ನಿಮಗೆ, ಬೇರೆ ಶಾಪಕ್ಕೆ ಇದು ಮಾಡಿದ್ರೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ, ಬನ್ನಿ.
ದಿನಕ್ಕೆ ಮುಂಚೆ ಫುಲ್ ಗಾಳಿ ಹೊಡೆದಿತ್ತು, ಅದಕ್ಕೆ ಆರ್ಡ್ರ್ ಮಾಡಿದ್ದೀವಿ, ಒಂದು 2 ದಿನ.
ಹಾಂ, ಹೋಗ್ತಂದ್ರೆ ಇಲ್ಲ. ನೋಡಿ, ಕಿಂಗ್ ಫ್ರೂಟ್ಸ್ ಆ್ಯಂಡ್ ಸ್ಪೈಸಸ್ ಅಂತ ಇದು ನನ್ನ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಬಂದಾಗ ನೀವು ಒಳ್ಳೆ ಪ್ರೈಸಲ್ಲೇ ನಿಮ್ಗೆ ಮಾಡಿಕೊಡ್ತಾರೆ. ಸ್ಪೈಸಸ್ಸು ಮತ್ತು ಚಾಕ್ಲೇಟ್ಸು, ಡಾರ್ಕ್ ಚಾಕ್ಲೇಟ್ಸು ಪ್ರತಿಯೊಂದು ಸಿಗುತ್ತೆ ಇಲ್ಲಿ ನಿಮಗೆ. ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. Okay, thank you sir. ಸ್ನೇಹಿತರೆ, ಮತ್ತೆ ಫಾಗ್ ಸ್ಟಾರ್ಟ್ ಆಯಿತು. ಮಾರ್ನಿಂಗ್ ಏನಿರಲಿಲ್ಲ, ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ. ಇನ್ನೇನು ಈ Kodaikenal ದಾಟಿ ಸ್ವಲ್ಪ ಆ ಕಡೆ ಘಾಟ್ ಸೆಕ್ಷನ್ಗೆ ಹೋಗ್ತಿದ್ದಂಗೆ ವೆದರೇ ಚೇಂಜ್ ಆಗುತ್ತೆ. ಮತ್ತೆ ಹೇಳ್ದಂಗೆ ವೆದರ್ ಚೇಂಜ್ ಆಗಿ ನಾರ್ಮಲ್ ಬಿಸಿಲು ಸೇಮ್ ಏನು ವೆದರ್ ಇರುತ್ತೆ ಸೇಮ್ ವೆದರೇ ಬರುತ್ತೆ. ಅಲ್ಲಿ ತನಕ ಅಷ್ಟೇ ನಮ್ಗೆ ಚಳಿ, ಅದು ಲೈಟಾಗಿ. ಮತ್ತೆ ನಮಗೆ ಚಳಿ ಅನ್ನೋ ಸಿಗೋದು ಊಟಿ ರೋಡ್ ಕನೆಕ್ಟ್ ಆದಮೇಲೆ. ಕೊಯಮತ್ತೂರಲ್ಲೂ ಬಿಸಿಲೇನೆ, ಅಲ್ಲೂ ಏನು ವೆದರ್ ಗೆದರ್ ಚೇಂಜ್ ಏನಿಲ್ಲ, ಅಲ್ಲಂತೂ ಯಾವಾಗಲೂ ಬಿಸಿಲೇ. ಸೊ ಮಳೆ ಅಂತೂ ಕಮ್ಮಿ ಅನ್ಕೋತೀನಿ ಆ ಸೈಡು. ಇಲ್ಲಿ ಸದ್ಯಕ್ಕೆ ಮಳೆ ಏನೂ ಇಲ್ಲ. ಫಸ್ಟು ಇವಾಗ ನಾವು ಎಲ್ಲರೂ ತಿಂಡಿಗೆ ಮಾಡೋಕೆ ನಿಲ್ಲಿಸ್ಬೇಕು. ಗುರು, ನೆನ್ನೆ ಫೋಟೋ ತಗೊಂಡ್ವಲ್ಲ, ಅದೇ ವಾಟರ್ ಫಾಲ್ ಇದು, ಸಿಲ್ವರ್ ಕ್ಯಾಸ್ಕೇಡ್ ಅಂತ. ಅಣ್ಣ ಜಾಗ ಒಣಂಗ ನೋಡಿ ವಾಟರ್. ನೆನ್ನೆ ನೈಟ್ ಸ್ವಲ್ಪ ನೋಡೋದ್ಕಿಂತ ಇವಾಗ ಸಖತ್ತಾಗಿ ಕಾಣಿಸ್ತೈತೆ ಮಾತ್ರ. ನೋಡಿ ಎಷ್ಟು ನೀಟಾಗಿ ಬರ್ತೈತೆ. ಇದೆಲ್ಲ ಈ ರೋಡ್ ಬ್ಲಾಕ್ ಆಗೋದೇ ಅದಕ್ಕೆ. ಇಲ್ಲಿ ವಾಟರ್ ಫಾಲ್ ನೋಡಿ ಇವಾಗ ನೋಡಿ, ಅಷ್ಟೊಂದು ಮಳೆ ಇಲ್ಲ. ನಿನ್ನೆ ಸ್ವಲ್ಪ ನೈಟ್ ಮಳೆ ಆಗಿದ್ದಕ್ಕೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗಿದೆ ವಾಟ್ರಲ್ಲಿ. ಬನ್ನಿ ಹೋಗೋಣ. ಇಲ್ಲೊಂದು ಚೆಕ್ ಪೋಸ್ಟ್ ಇದೆ, ಇಲ್ಲೂ ಟೋಲ್ ಇದೆ. ಯಾಕಂದ್ರೆ ಹಿಂಗೆ ಟೂರಿಸ್ಟ್ ಪ್ಲೇಸ್ ಇರೋದು Kodaikenal ಎಂಟ್ರಿ ಇದು. Kodaikenal ಗೆ ಟೋಲ್ ಇದೆ ನೋಡಿ. ಇಲ್ಲೂ ಸಡನ್ಲಿ ಬರ್ತಾ ಇರ್ತವ್ರು. ಕ್ರಾಸಿಗೆ ಬಂದ್ಬಿಟ್ಟು ಆಮೇಲೆ ಹಾರನ್ ಮಾಡ್ತಾನೆ. ಬರಬೇಕಾದ್ರೆ ಹಾರನ್ ಮಾಡ್ಬೇಕು ತಾನೆ, ಬರಬೇಕಾದ್ರೆ ಹಾರನ್ ಮಾಡಬೇಕು, ಬಂದಾದ್ಮೇಲೆ ಏನು ಹಾರನ್ ಮಾಡೋದು? ಓ ಎಂಥ ನೋಡಿ ಇಲ್ಲಿ ಎಲ್ಲೆಲ್ಲಿ ವ್ಯೂ ಪಾಯಿಂಟ್ ಥರ ಇದೆ ಅಲ್ಲೆಲ್ಲ ಏನಾದರೂ ಒಂದು ಅಂಗಡಿಗಳು ಇಟ್ಕೊಂಡಿರೋದು. ಫ್ರೂಟ್ಸ್ ಆಗಲಿ, ಟೀ, ಮ್ಯಾಗಿ, ಬ್ರೆಡ್ ಆಮ್ಲೆಟ್, ಆ ಟೈಪು. ಎಲ್ಲೆಲ್ಲಿ ವ್ಯೂ ಪಾಯಿಂಟ್ ಥರ ಸ್ಟಾಪ್ ಸಿಗುತ್ತೆ ಅಲ್ಲಿ. ಏರ್ ಪಿನ್ ಬೆಂಡ್ಗಳು ಸ್ಟಾರ್ಟು ನೋಡಿ ಇಲ್ಲಿ. ಇನ್ನು ಕೆಳಗಡೆ ಹೋಗೋ ತನಕ ಏರ್ ಪಿನ್ ಬೆಂಡು. ನಾನು ಮೇಲ್ಗಡೆ ನೀವು ಫೋಕಸ್ ಮಾಡಲಿಲ್ವಾ, ಸೇಮ್ ಅದೇ ಪ್ಲೇಸ್ ಅದು. ಒಳ್ಳೆ ವ್ಯೂ. ಅವನೇ ಅನ್ಗುರು ಅಲ್ಲಿ ಮನೆ ಕಟ್ಟಿರೋನು, ಹಿಂಗಾರು ಲ್ಯಾಂಡ್ ಸ್ಲೈಡ್ ಆಗದೆ ಇನ್ನೇನು. ಎಷ್ಟು ಸಕ್ಕತ್ತಾಗೈತೆ ವ್ಯೂ ನೋಡ್ಕೊಳ್ಳಿ, ಮಸ್ತಾಗೈತೆ ಗುರು ಜಾಗ, ಸೂಪರ್. ಸಿಕ್ಬಿಟ್ಟು ನಮಗೆ ಆಳು ಮುಳು ಬೇಡದೇ ಇರೋದೆಲ್ಲ ಕೇಳ್ತಾಯಿದ್ರು. ಇಬ್ಬರು ದುಬೈ ರಿಟರ್ನ್ ಅಂತೆ, ಕೇರಳದವರು. ಎಲ್ಲೇನೋ ಹುಡುಕ ಸ್ಪೆಷಲಾಗಿ ಹುಡುಕ ಬಂದವ್ರೆ. ಇಲ್ಲಿ ಎಲ್ಲಿ ಸಿಗುತ್ತೆ ಅವ್ರಿಗೆ, ನಮಗೆ ಗೊತ್ತಿಲ್ಲ ಇಲ್ಲಿ ಏನು ಸಿಗುತ್ತೆ ಅಂತ. ಅವ್ರು ನಮ್ಮನ್ನು ಕೇಳ್ತಾವ್ರೆ ಹೋಗಿ ಹೋಗಿ. ನೋಡಿ ಸ್ನೇಹಿತರೆ, ನಿನ್ನೆ ಇದೇ ಜಾಗದಲ್ಲಿ ನಿಲ್ಲಿಸಿ ಒಂದು ಬಸ್ತು ಸ್ಟೋರಿ ಹಾಕಿದ್ದೆ ನೋಡಿ ಇನ್ಸ್ಟಾದಲ್ಲಿ, ಅದೇ ಜಾಗ ಇದು. ಮತ್ತೆ ವಾಪಸ್ ಅದೇ ರೋಡಲ್ಲಿ ಅಲ್ಲಿಗೆ ಹೋಗ್ಬೇಕು ಇವಾಗ ನಾವು. ಫುಲ್ ಡೌನಲ್ಲಿ ಕಾಣ್ತಾ ಇದೆಯಲ್ಲ ರೋಡು, ಆ ರೋಡ್ಗೆ ಹೋಗಿ ಫುಲ್ ಕೆಳಗಡೆ ಬಂದು ಅಲ್ಲಿ ಬಂದು ಆ ಫಾರೆಸ್ಟ್ ಒಳಗಡೆ ವಾಪಸ್ ಹೋಗಿ ಸಿಟಿ ಕನೆಕ್ಟ್ ಆಗ್ಬೇಕು ನಾವು. ಅಲ್ಲಿ ಡ್ಯಾಮ್ ಕಾಣ್ತಾ ಇದೆಯಲ್ಲ, ಅದ್ರ ಆಪೋಸಿಟ್ ರೋಡ್ ಆದರೆ ಸಿಟಿ ಸಿಗುತ್ತೆ, ಆ ರೋಡಲ್ಲಿ ಹೋಗ್ಬೇಕು ನಾವು. ಇನ್ನು ಇಷ್ಟೆಲ್ಲ ಕೆಳಗಡೆ ಇಳಿಬೇಕಲ್ಲ ಅಲ್ಲಿ, ಹಂಗೆ ಹೋಗಿ ಹೇರ್ಪಿನ್ ಬೆಂಡ್ಗಳು ಕಟ್ಟಾಗಬೇಕು. ಸ್ನೇಹಿತರೆ, ಟೋಟಲ್ಲು Kodaikenal ಇಂದ ಕೆಳಗಡೆ ಪಳನಿ ತನಕ 60 ಕಿಲೋಮೀಟ್ರ್ ಇದೆ. ಏನೋ ಘಾಟ್ ಸೆಕ್ಷನ್ನೇ ಇದು ನೋಡಿ ಈ ಥರ. ಇಲ್ಲ ಅಂದರೆ ಎಷ್ಟು ಹೆವಿ ಫ್ಯೂಯಲ್ ಕನ್ಸ್ಯೂಮ್ ಮತ್ತು ಹೆವಿ ಗೇರ್ ಚೇಂಜ್ ಮಾಡಬೇಕು.
ಫಸ್ಟ್ನೇ ಏರ್ಪಿನ್ನು ಬೆಂಡು ಬಂದ್ವಿ, ಇದೇ ಲಾಸ್ಟು. ಇನ್ನು ಕೆಳಗಡೆ ಡೌನ್ ಹೋದರೆ ಇನ್ನೇನು ಏರ್ಪಿನ್ ಬೆಂಡ್ ಇಲ್ಲ, ಇನ್ನು ಯಾವ ಕ್ರಾಸು ಕಾರ್ನರು ಏನೂ ಇರೋಲ್ಲ, ಡೈರೆಕ್ಟು ಹೋಗ್ತಾ ಇರೋದೆ ಸ್ಟ್ರೈಟ್. ಒಂದೆರಡು ಅಲ್ಲಿ ಕಾಣ್ತಾ ಇದೆ ನಿಮಗೆ ತೆಂಗಿನ ತೋಟ, ಆ ಥರ ತೆಂಗಿನ ತೋಟ ನೋಡಿ ಇಲ್ಲಿ ಕಾಣ್ತಾ ಇದೆ. ತೆಂಗಿನ ತೋಟ ಒಳಗಡೆ ಸ್ಟ್ರೈಟ್ ಹೋಗ್ತಾನೇ ಇರಬೇಕು. ಫುಲ್ ಒಳ್ಳೆ ಫಾರೆಸ್ಟ್ ಒಳಗಡೆ ಒಂದು ಫೀಲ್ ಆಗುತ್ತೆ ನೋಡಿ. ಇಲ್ಲೇ ಕೆಳಗಡೆ ಇದೊಂದು ರೌಂಡ್ ಕೆಳಗಡೆ ಹೋಗ್ತಿದ್ದಂಗೆ ಡೈರೆಕ್ಟ್ ಫಾರೆಸ್ಟ್ ಒಳಗಡೆ ಹೋಗ್ತಾ ಇರ್ತೀವಿ.